ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದೆ.
ಎಷ್ಟು ಮಾಡಲ್ಲ ಗಾಡಿ?
2017 ಸರ್ ಅದು.
17. Owner?
Owner, first owner sir.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ. ಇಲ್ಲ ಸರ್, ಇವಾಗ ಇನ್ಸೂರೆನ್ಸು FC ಮುಗ್ದೈತೆ.
ಹಾಂ.
ಅದು ಅವರೇ ಮಾಡ್ಸ್ಕೊಂತಂದರೆ ಅವರೇ ಮಾಡ್ಸ್ಕೊಂಡು ಕೊಡ್ತೀನಿ ಸರ್, ಇಲ್ಲ ನಾನೇ ಮಾಡಿಸ್ಕೊಡೋದು ನಾನೇ ಮಾಡಿಸ್ಕೊಡ್ತೀನಿ.
ಬೇಕಾದರೆ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಲೋನ್ ಏನಾರು ಐತಾನ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಬೋರ್ಡಲ್ವಾ ಇದು?
ಹಾಂ, ಎಲ್ಲ ಬಿಡಿ sir, Swift VDI.
Swift VDI diesel ವೇರಿಯಂಟಾ?
ಹ್ಞೂ ಸರ್, ಡೀಸೆಲ್ ವೇರಿಯಂಟು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇಲ್ಲ ಸರ್, ಎಲ್ಲ ಟ್ಯಾಕ್ಸ್ ಒಂದು ಇನ್ಸೂರೆನ್ಸು FC ಮುಗ್ದೈತೆ. ಮಾಡಿಸ್ಕೊಡಂದ್ರೆ ನಾನು ಮಾಡಿಸ್ಕೊಡ್ತೇನೆ, ಇಲ್ಲ ಅವರೇ ನಾನು ಹಾಕಂತೀನಿ ಅಂದರೆ ಒಂದು ರೇಟ್ ಮಾತಾಡ್ತೇನೆ.
ಓಕೆ ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಚೆನ್ನಾಗಿದೆ ಸರ್, ಒಂದು 50% ಇದ್ದಾವೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಪವರ್ ವಿಂಡೋ ಬರುತ್ತೆ ಸರ್. ಎರಡು ಏರ್ ಬ್ಯಾಗ್ ಬರುತ್ತೆ, AC ಬರುತ್ತೆ. ಆಟೋಮೆಟಿಕ್ ಮಿರರ್ ಬರುತ್ತೆ. ಸೌಂಡ್ ಸಿಸ್ಟಮ್ ಇದೆ.
ಹಾಂ ಹಾಂ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು Hunasagi sir, Yadgir district, Hunasagi taluk, Hunasagi sir. ಹುಣಸಗಿಯಿಂದ ಒಂದು 2-4 ಕಿಲೋಮೀಟ್ರ್ ಹಳ್ಳಿ ಹಳ್ಳಿ ಅಂತೇಳಿ ಬರುತ್ತೆ ಅದು.
ಯಾವ್ದು ಡಿಸ್ಟ್ರಿಕ್ಟ್? ಹೌದಾ? ಎಷ್ಟು ಹೇಳ್ತೀರಾ ಅಣ್ಣ ಗಾಡಿಗೆ ರೇಟ್?
ಸರ್, ಅವರೇ ಮಾಡಿಸಿ ಅಂತಂದರೆ 3.80ಕ್ಕೆ ಕೊಡ್ತೀನಿ ಸರ್.
ಈಗ ಟೈರ್, ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ಅವರೇ ಮಾಡಿಸ್ಕೊಂಡ್ರೆ 3.80?
ಹಾಂ, 3.80, ಒಂದು ಐದು, ಯಾಕಂತ ಬಂದಿಂದ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತಾರಲ್ಲ.
ಇನ್ನೊಂದು 5,000.
ಹಾಂ.
ಓಕೆ ಓಕೆ.
ನಾವು 3.80 ಹೇಳ್ತೀನಿ ಸರ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಮಾಡಲ್ ಎಷ್ಟು ಗಾಡಿ ಇದು?
17 ಸರ್.
17. ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ?
ಹ್ಞೂ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ 1,15,000 ಚಿಲ್ಲರೆ ಐತೆ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ?
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಕಂಡೀಷನ್ ಐತೆ ಸರ್ ಅದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
okay sir, okay sir, ಹ್ಞೂ.
Thank you.